ಇದು ನೋಡಿ, mentya soppu kadle hittu ಹಾಕ್ಬಿಟ್ಟು ಬಾಂಬೆ ಸಾಗು ಮಾಡಿದ್ದೀನಿ. ಸಖತ್ತಾಗಿತ್ತು ನೋಡಿ, ಮಾಡ್ಕೊಂಡು ನೋಡಿ. ಚಪಾತಿಗೆ ಈ ಮೊಸರು ಮತ್ತು ಇದು ಎರಡೂ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇದಕ್ಕೋಸ್ಕರ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ನೀರು ಹಾಕ್ಬಿಟ್ಟು ಗಂಟು ಇಲ್ದಿರ ಕಲಸಿಟ್ಕೋಬೇಕು ನೋಡಿ. ಇದು ಕಲಸಿಟ್ಕೊಂಡ್ಬಿಟ್ಟು ಈರುಳ್ಳಿ ಅದು ಕಟ್ ಮಾಡಿ ಇಟ್ಕೊಂಡ್ರೆ ಆಗೋಯ್ತು. ಬಾಣಲಿ ಒಳಗೆ ಒಂದು ಸ್ಪೂನು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೋಬೇಕು, ಇಂಗು ಸ್ವಲ್ಪ ಹಾಕ್ಕೋಬೇಕು, ಮತ್ತು ಕರಿಬೇವು ಹಾಕ್ಕೊಂಡು ಇದು ಚಿಟ್ಪಟ ಅಂದಮೇಲೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಬೇಕಾದಷ್ಟು ರೌಂಡ್ಗಾದರೂ ಹಚ್ಚಾಕಿ, ಇಲ್ಲ ಉದ್ದಕ್ಕಾದರೂ ಹಚ್ಚಾಕಿ. ಈರುಳ್ಳಿನೂ ಅಷ್ಟೇ ನೋಡಿ, ಉದ್ದುದ್ದಕ್ಕೆ ಸಣ್ಣಕ್ಕೆ ಹಚ್ಚಾಕಿ, ತುಂಬ ಚೆನ್ನಾಗಿರುತ್ತೆ ಅದು. ಚಪಾತಿ ಜೊತೆ ಹಿಂಗೆ ತಗೊಂಡಾಗ ಈರುಳ್ಳಿ ಹಿಂಗೆ ಗುಡ್ಡೆ ಗುಡ್ಡೆ ಥರ ಬರುತ್ತೆ, ಸೂಪರ್ ಟೇಸ್ಟ್ ಇರುತ್ತೆ. ಉಪ್ಪು ಸ್ವಲ್ಪ ಹಾಕಿಟ್ಟು ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದಮೇಲೆ ಒಂದು ಟೊಮೊಟೊ ಅದನ್ನೂ ಅಷ್ಟೇ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ಫ್ರೈ ಆಗಿಬಿಡಲಿ. ಮೆಂತ್ಯ ಸೊಪ್ಪು ತೊಳೆದು ಸಣ್ಣ ಕಚ್ಚಿಟ್ಕೊಂಡಿರೋಣ. ಇದಕ್ಕೆ ನೋಡಿ ಅರಿಶಿನ ಸ್ವಲ್ಪ ಹಾಕ್ಕೊಂಡು ಈ ಮೆಂತ್ಯ ಸೊಪ್ಪು ಕಟ್ ಮಾಡಿದ್ದೀವಲ್ವ, ಎಷ್ಟು ಬೇಕೋ ಹಾಕ್ಕೊಳ್ಳಿ. ನಮಗೆ ಒಂದು ಇಡೀ ಎರಡು ಇಡೀ ಎಷ್ಟು ಜನ ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನೂ ಅಷ್ಟೇ ಬೇಗನೆ ಮೂರು ನಿಮಿಷ ಅಷ್ಟೇ ಫ್ರೈ ಆಗಿಬಿಡುತ್ತೆ ಎಲ್ಲ. ಇವಾಗ ಕಲಸಿಟ್ಕೊಂಡಿರೋ ಕಡಲೆ ಹಿಟ್ಟು ಹಾಕ್ಬಿಟ್ಟು ನೀರು ಜಾಸ್ತಿನೇ ಹಾಕಿ, ನೀರು ಹಾಕಿ ಒಂದು ಮೂರು ನಾಲ್ಕು ನಿಮಿಷ ಇಲ್ಲ ಐದು ನಿಮಿಷ ಕುದಿಸ್ಬೇಕು ನೋಡಿ. ಹಸಿ ವಾಸನೆ ಎಲ್ಲ ಹೋಗಬೇಕು ಅದು ಕಡಲೆ ಹಿಟ್ಟಿಂದು. ಅದಕ್ಕೆ ನೀರಾಗಿ ಹಾಕಿ ಒಂದೆರಡು ಸ್ಪೂನು ಅಂದರೆ ಒಂದೂವರೆ ಲೋಟ ಅಷ್ಟು ನೀರು ಹಾಕಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮೊದಲು ಸ್ವಲ್ಪ ಹಾಕಿದ್ದೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇನ್ನು ಕಲರ್ ಕಮ್ಮಿ ಅನಿಸಿದರೆ ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಜೀರಾ ಪೌಡ್ರ್ ಸ್ವಲ್ಪ, ಧನಿಯಾ ಪೌಡ್ರ್ ಸ್ವಲ್ಪ ಹಾಕ್ಕೋಬೇಕು. ಇವಾಗ ಜೀರಾ ಪೌಡ್ರ್ ಹಾಕಿದ್ದೀನಿ, ಧನಿಯಾ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ಳಿ. ಇದು ಇದೆರಡೂ ಹಾಕಿದರೆ ರುಚಿ ಇನ್ನೂ ಹೆಚ್ಚುತ್ತೆ ಈ ಕರಿಗೆ. ಚಪಾತಿಗಂತೂ ತುಂಬ ಒಳ್ಳೆ ಕಾಂಬಿನೇಷನ್ ಇದು. ಮಾಡ್ಕೊಂಡು ನೋಡಿ ಒಂದು ಸರ್ತಿ. ಈ ಮೆಂತ್ಯ ಸೊಪ್ಪು ಪಪ್ಪು ಮಾಡಿರ್ತೀವ, ಇದು ಮಾಡಿದ್ದೀವೋ ಮಾಡಿರ್ತೀರೋ ಇಲ್ವೋ ಗೊತ್ತಿಲ್ಲ, ಈ ಥರ ಮಾಡ್ಕೊಂಡು ನೋಡಿ. ಇವಾಗ ನಿಮಗೆ ಅಲ್ಲಿ ಮಾಡಿದ್ರೂ ಇನ್ನೂ ಗಟ್ಟಿ ಅನಿಸಿದ್ರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಪರವಾಗಿಲ್ಲ. ನೀರು ಹಾಕಿ ಕುದಿಸಿದ್ರೆ ಆಯಿತು. ಈ ಥರ ಚಪಾತಿ ಜೊತೆಗೆ ಸರ್ವ್ ಮಾಡಿಕೊಂಡು ಒಂದು ಕಡೆ ಮೊಸರು ಒಂದು ಬೌಲಲ್ಲಿ ಇಟ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ.